ಈಗ ರಾಗ ಹುಸೇನಿ, ಇದರ ಆರೋಹಣ ಅವರೋಹಣ.
ಸ ರೆ ಗ ಮ ಪ ನಿ ದ ನಿ ಸ ಸ ನಿ ನಿ ಸ ಪ ದ ಮ ಪ ಮ ಗ ರಿ ಸ. ಸರಿ ಗ ಮ ಪ ನಿ ದ ನಿ ಸ ಸ ನಿ ಸ ಪ ದ ಮ ಪ ಮ ಗ ರಿ ಸ.
ಇದೇ ರಾಗದಲ್ಲಿ ಏಕತಾಳದಲ್ಲಿ ಒಂದು ಪದ್ಯ.
ಪ ಸ ಸ ಸ ಸ ರಿ ಮ ಗ ರಿ ಸ ನಿ ನಿ the the ಮ ಪ ಪ ದ ನಿ ದ ಮ ಪ. ಎಲೆ ಎಲೆ ಹಾರ್ವ ಯಾರ್ಮ್ಯಾ ನೀನು ಹೊಲದೊಳಗೆ ನಾ ಮಾಡ್ತಿ. ಪ ಸ ಸ ಪ ದ ಪ ಮ ದ ಪ ಮ ಗ ರಿ ಸ ಸ ಸ ಸ ರಿ ಮ ಗ ರಿ ಗ ರಿ ಸ. ಚಳಿ ಮಳೆಗಾಳಿಗೆ ಚಲಿಸದೆ ನೆಟ್ಟನೆ ಕುಳಿತೇನ್ ಮೇಲಕ್ಕೆ ನೋಡ್ತೆ, ಕುಳಿತೇನ್ ಮೇಲಕ್ಕೆ ನೋಡ್ತೆ. ಪ ಸ ಸ ಸ ಸ ರಿ ಮ ಗ ರಿ ಸ ನಿ ನಿ the the ಮ ಪ ಪ ದ ನಿ ದ ಪ. ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನಂದದೊಳಿರುವೆ. ಪ ಸ ಸ ಪ ದ ಪ ಮ ದ ಪ ಮ ಗ ರಿ ಸ ಸ ಸ ಸ ರಿ ಮ ಗ ರಿ ಸ ಸ. ಹೀಗೆ ತಕೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರೆದುಳು ತೆರೆವೆ. ಪ ಸ ಸ ಪ ದ ಪ ಮ ದ ಪ ಮ ಗ ರಿ ಸ ಸ ಸ ಸ ಸ ರಿ ಮ ಗ ರಿ ರಿ ಗ ರಿ ರಿ ಸ ರಿ ಗ ರಿ ರಿ ಸ ರಿ ಗ ರಿ ರಿ ಸ. ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರದುಳು ತೆರೆವೆ.